Bengaluru ತಲುಪಿದೆ ಈಗ ಮೊದಲ ಚಾಲಕ ರಹಿತ ರೈಲು. ಚೆನ್ನೈ ಬಂದರ್ನಿಂದ Hebbagodi ಡಿಪೋವನ್ನ ಈಗ ಚಾಲಕ ರಹಿತ ಮೆಟ್ರೋ ರೈಲು ತಲುಪಿದ್ದು, ಇಂದು ಮುಂಜಾನೆ 3:30ಕ್ಕೆ ಮೆಟ್ರೋ ಟ್ರೈನ್ ಆಗಮಿಸಿದೆ. Hebbagodi ಡಿಪೋಗೆ 6 ಬೋಗಿಗಳ ಮೆಟ್ರೋ ಟ್ರೈನ್, ಚಾಲಕ ರಹಿತ ಮೆಟ್ರೋ ಟ್ರೈನ್ ಇದು, ಅದೇ ವಿಶೇಷ. ಆರ್ವಿ ರಸ್ತೆ ಬೊಮ್ಮಸಂದ್ರ ಲೈನ್ನಲ್ಲಿ ಮೆಟ್ರೋ ಸಂಚಾರ ಮಾಡ್ತಾ ಇದೆ. Bengaluru ಮೆಟ್ರೋದ ಮೊದಲ ಚಾಲಕ ರಹಿತ ರೈಲು Bengaluru ಇಗೆ ಆಗಮಿಸಿರೋದು. ಚಾಲಕ ರಹಿತ ರೈಲು ನಮ್ಮ ಮೆಟ್ರೋಗೆ ಮತ್ತಷ್ಟು ವೇಗವನ್ನ ನೀಡಲಿದೆ. ನಮ್ಮ ಮೆಟ್ರೋ ಇತಿಹಾಸದಲ್ಲೇ ಮತ್ತೊಂದು ದೊಡ್ಡ ಹೆಜ್ಜೆ ಅಂತಾನೆ ಹೇಳಬಹುದು. ಚೆನ್ನೈ ಬಂದರ್ನಿಂದ Hebbagodi ಡಿಪೋವನ್ನ ಈ ರೈಲು ತಲುಪಿದ್ದು, ಇಂದು ಮುಂಜಾನೆ 3:30ಕ್ಕೆ ಮೆಟ್ರೋ ಟ್ರೈನ್ ಆಗಮಿಸಿದೆ. Hebbagodi ಡಿಪೋಗೆ 6 ಬೋಗಿಗಳ ಮೆಟ್ರೋ ಆಗಮಿಸಿದ್ದು, ಆರ್ವಿ ರಸ್ತೆ ಬೊಮ್ಮಸಂದ್ರ ಲೈನ್ನಲ್ಲಿ ಮೆಟ್ರೋ ಸಂಚಾರ ನಡೆಸ್ತಾ ಇದೆ. ಇನ್ನು ಜನವರಿ 24ಕ್ಕೆ ಚೀನಾದಿಂದ ಈ ಮೆಟ್ರೋವನ್ನು ಕಳುಹಿಸಲಾಗಿತ್ತು. ಶಾಂಘೈ ಬಂದರ್ನಿಂದ ಕಳುಹಿಸಲಾದಂತಹ ಮೆಟ್ರೋ ಟ್ರೈನ್ ಇದು ಇದೀಗ Bengaluru ಇಗೆ ಸಂಚಾರ ತಲುಪಿದೆ. Hebbagodi ಡಿಪೋಗೆ 6 ಬೋಗಿಗಳ ಚಾಲಕ ರಹಿತ ಮೆಟ್ರೋ ಟ್ರೈನ್ ಬಂದು ತಲುಪಿದೆ. ನಾವೀಗ ಗಮನಿಸಬಹುದು ದೃಶ್ಯದಲ್ಲೂ ಕೂಡ.